ಇನ್ನೂ ಒಂದು ಬಹಳ ಮುಖ್ಯವಾದಂತ ಕಾಯ್ದೆ ತಂದಿದ್ದರ ಬಗ್ಗೆ ಪರಿಚಯ ಮಾಡಿದ್ದಾರೆ ಉಳವನ್ಗೆ ಭೂಮಿ ಅನ್ನೋ ಕಾಯ್ದೆ ಒಂದನೇ ಏಪ್ರಿಲ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದೇವರಾಜ್ ಅವರನ್ನು ತಂದ್ರು ಏನು ಅಂತ ನಿಮಗೆ ಗೊತ್ತಿಲ್ಲ ಅದು ಉಳವನ್ಗೆ ಭೂಮಿ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿಲ್ಲ ಏನಪ್ಪ ಅಂದರೆ ಸಪೋಸ್ ಒಬ್ಬನ ಹತ್ರ ಸಾವಿರಾರು ಎಕರೆ ಭೂಮಿ ಇತ್ತು ಅಂತ ಇಟ್ಕೊಳ್ಳಿ ಇತ್ತು ಆಗಿಲ್ಲ ಒಬ್ಬೊಬ್ಬನ ಹತ್ರ ನೂರು ಎಕರೆ ಐವತ್ತು ಎಕರೆ ನಲವತ್ತು ಎಕರೆ ಈ ತರ ಎಕರೆಗಟ್ಟಲೆ ಭೂಮಿ ಇರ್ತಿತ್ತು ಒಂದ್ ಮನೆಗೆ ಎಷ್ಟು ಅಂತ ಉಳಕಾಗುತ್ತಿದೆ ಕೂಲಿಯವ್ರನ್ನ ಕರ್ಕೊಂಡ್ಬಂದು ಅವ್ರು ಉಳ್ತಾ ಇದ್ರು ಆ ಕೂಲಿಯವರು ತುಂಬಾ ಬಡರಾಯ್ತರು ಕಡೆ ತುಂಬಾ ರೈತರು ನೂರಾರು ವರ್ಷ ಕೂಲಿಯವರಾಗೆ ಹುಟ್ಟಿ ಕೂಲಿಯವರಾಗೆ ಬೆಳೆದು ಕೂಲಿಯವರಾಗೆ ಹೋಗ್ತಾ ಇದ್ರು ಇದನ್ನ ನೋಡಿದಂಥ ದೇವರಾಜ್ರು ಯಾರು ಉಳಿತಿದ್ನಲ್ಲ ಅವ್ನಿಗೆ ಭೂಮಿ ಅಂತ ಅಭೂತಪೂರ್ವವಾದಂತ ಕಾನೂನು ತಂದ ಅವರಪ್ಪ ಅವ್ರ ತಾತ ಎಲ್ಲ ಮೊಮ್ಮಕ್ಳಾದಿಯಾಗಿ ಎಲ್ಲ ವಂಶ ಬರೀ ಉಳೋದ್ರಲ್ಲೇ ಬರೀ ಕೂಲಿ ಮಾಡೋದ್ರಲ್ಲೇ ಕಳ್ವತ್ತಿದ್ರಲ್ಲ ಅಂತ ಭೂಮಿ ನೀನೇ ನೀನ್ ಎಕರೆ ಭೂಮಿ ಉಳ್ತಾ ಇದೆಯಲ್ವಾ ಅದು ನಿನಗೆ ಅನ್ನೋ ಕಾನೂನು ಸಿರಿವಂತರಿಗೆ ಅಂತ ಶಾಕಿಂಗ್ ಹಾಗಾದ್ರೆ ಆ ಕಾಯ್ದೆ ತಂದ್ರೆಲ್ಲ ಉಳವ್ಗೆ ಭೂಮಿ ತುಂಬಾ ಜನ ಭೂಮಿ ಸಿಕ್ತಾ ಇಲ್ಲ ರೀ ದುರದೃಷ್ಟವಶಾತ್ ಇಲ್ಲ ಸಿಗ್ಲಿಲ್ಲ ತುಂಬಾ ಜನಕ್ಕೆ ಗೊತ್ತೇ ರೀ ಹಳೆ ಮೈಸೂರು ರಾಜ್ಯ ಚಾಮರಾಜನಗರದಿಂದ ದಾವಣಗೆರೆ ಜಿಲ್ಲೆ ಹರಿಹರದವರೆಗೆ ಹಳೆ ಮೈಸೂರು ರಾಜ್ಯದಲ್ಲಿ ಒಂದು ಸ್ವಲ್ಪ ಜನ ಭೂಮಿ ಕೊಟ್ಟರು ನಾವು ಎಲ್ಲ ಕೊಟ್ಟು ಭೂಮಿ ಕೊಟ್ಟರು ತುಂಬಾ ಜನ ಆದ್ರೆ ಉತ್ತರ ಕರ್ನಾಟಕದಾದ್ಯಂತ ಇದ್ದಂತ ಏನು ತುಂಬಾ ಫಲಾಢ್ಯರಾದಂತಹ ಭೂಮಾಲೀಕರು ಮತ್ತು ಸಿರಿವಂತ ಜಮೀನ್ದಾರರು ಯಾರು ಕೊಡಲಿ